ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೇ ನೀ ಬಂದೆ ಭಾಗ ಎಪ್ಪತ್ತಾರು. ಅವಳ ಕೆನ್ನೆಯ ಮೇಲೆ ಎರಡು ಬಿಸಿ ಕಣ್ಣೀರ ಹನಿ ಬಿದ್ದಾಗಲೇ ಅವಳು ಕಣ್ತೆರೆದು ಸಿದ್ಧಾಂತ್ ಎಂದು ಕೂಗಿದಳು. ಅವನ ಕಣ್ಣೀರನ್ನು ತನ್ನ ತೋರು ಬೆರಳುಗಳಿಂದ ಒರೆಸಿದಳು ತನ್ನ ಎದೆಗಾನಿಸುತ್ತಲೇ. ಅವನ ಮೈಯಲ್ಲಿ ಒಮ್ಮೆಲೆ ಬಿಸಿ ಏರಿಬಿಟ್ಟಿತ್ತು. ಅವನ ಎದೆ ಬಡಿತ ಜೋರಾಗಿಬಿಟ್ಟಿತ್ತು. ಅವಳ ಮೃದುವಾದ ದೇಹದ ಬಿಸುಪು ಅವನ ಮೈಯಲ್ಲಿ ಭಾವನೆಗಳನ್ನು ಬಡಿದೆಬ್ಬಿಸಿಬಿಟ್ಟಿದ್ದವು. One minute Sanu, you will be alright ಎಂದು ಹೇಳುತ್ತಾ ಅವಳ ತಲೆಯನ್ನು ತನ್ನೆದೆಗೆ ಒರಗಿಸಿಕೊಂಡು ಐಸ್ ಪ್ಯಾಕ್ ಅನ್ನು ಒತ್ತುತ್ತಾ ಬಂದ. ಅವಳಿಗೆ ಬೆಂಕಿ ಉಂಡೆಯಂತೆ ಧಗಧಗನೆ ಉರಿಯುತ್ತಿದ್ದುದು ಈಗ ಕೊಂಚ ಉಪಶಮನವಾದಂತಾಯಿತು. ಏನೋ ಸುಖ, ಏನೋ ಮಧುರವಾದ ನೋವು. ಹಾಗೆ ಅವನಿಗೆ ಒರಗಿಕೊಂಡಳು ಸನಿಹಾ. ಸಿದ್ಧಾಂತ್ ಅವಳ ಕೆನ್ನೆ ಮೃದುವಾಗಿ ನೇವರಿಸುತ್ತಾ ಕೇಳಿದ, ಈಗ ಹೇಗಿದೆ? ಸ್ವಲ್ಪ ಬೆಟರ್ ಅಲ್ವಾ ಚಿನ್ನ ಎಂದು ಕೇಳುತ್ತಾ ಸಿದ್ಧಾಂತ್ ಅವಳ ಗಲ್ಲ ಹಿಡಿದೆತ್ತಿದಾಗ ಅವಳ ಕಣ್ಣುಗಳಲ್ಲಿ ಸೆರೆ ಹಿಡಿದಿದ್ದ ಕಂಬನಿ ಕೆನ್ನೆಯ ಮೇಲೆ ಉರುಳಿತು. ಸಿದ್ಧಾಂತ್ ಅವಳ ಮುಖವನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ಅವಳನ್ನು ದೀರ್ಘವಾಗಿ ನೋಡುತ್ತಾ ಮೆಲ್ಲನೆ ಉಸುರಿದ. No Sanu, no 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 more tears. Sanu, ನಾನು ಏನ್ಬೇಕಾದ್ರೂ ಸಹಿಸ್ಕೋತೀನಿ, ಆದರೆ ಕಣ್ಣೀರು ಮಾತ್ರ ಆಗೋಲ್ಲ. ಅದರಲ್ಲೂ ನಿನ್ನ ಕಣ್ಣೀರು ಖಂಡಿತ ನಂಗೆ ಸಹಿಸೋಕೆ ಆಗಲ್ಲ ಎಂದು ಹೇಳುತ್ತಾ ತನ್ನ ತುಟಿಗಳಿಂದಲೇ ಅವಳ ಕಣ್ಣೀರು ಒರೆಸಿದ. ಸಾನು, ಚಳಿಯಾಗ್ತಾ ಇದೆಯಾ? ಅವಳ ಟಾಪ್ ತೆಗೆದಿದ್ದನಲ್ಲ, ಐಸ್ ಪ್ಯಾಕ್ ಇಟ್ಟಿದ್ದರಿಂದ ಅವಳು ಚಳಿಯಿಂದ ನಡುಗುತ್ತಿದ್ದಳು. ಒಂದೇ ನಿಮಿಷ ಇರು, ಅದಕ್ಕೂ ನನ್ನ ಹತ್ರ ಸೊಲ್ಯೂಷನ್ ಇದೆ ಎಂದು ಹೇಳುತ್ತಾ ಬಳಿಕ ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿದ. ಹಾಗೆ ಕಣ್ಮುಚ್ಚಿ ಮಲಕ್ಕೋ ಚಿನ್ನ, ನಿನ್ನ ನೋವೆಲ್ಲ ಕ್ಷಣ ಮಾತ್ರದಲ್ಲಿ ತೆಗೀತೀನಿ ಎಂದು ಹೇಳುತ್ತಾ ಅವಳ ಗಾಯವಾದ ಜಾಗಕ್ಕೆ ಅತ್ಯಂತ ಮೃದುವಾಗಿ ಅವನ ತುಟಿಯಿಂದ ಸಿಹಿ ಮುತ್ತನ್ನಿತ್ತ. ಸನಿಹಾಳ ಮುಖಕ್ಕೆ ರಕ್ತ ಚಿಮ್ಮಿದಂತಾಯಿತು. ಅದು ಅವನ ಗಮನಕ್ಕೆ ಬಂತು. ಅದೆಲ್ಲ ಪುಟ್ಟ ಮಕ್ಕಳಿಗೆ ಮಾಡೋದು, ನಾನೇನು ಪುಟ್ಟ ಮಗು ಅಲ್ಲ ಎಂದು ಸನಿಹಾ ಅವನಿಗೆ ಹೇಳಿದಳು. ಸಾನು, ನಿಂಗೆ ಒಂದು ಪುಟ್ಟ ಮಗು ಆಗೋ ತನಕ ನೀನು ನನ್ನ ಕಣ್ಣಿಗೆ ಪುಟ್ಟ ಮಗುವಾಗೆ ಕಾಣಿಸ್ತೀಯ ಅವಳನ್ನೇ ಆರಾಧನಾ ಭಾವದಿಂದ ನೋಡುತ್ತಾ ಹೇಳಿದ ಸಿದ್ಧಾಂತ್. ಅವನ ಮಾತು ಕೇಳುತ್ತಲೇ ಅವಳ ಮುಖ ರಾಗರಂಜಿತವಾಗಿ ಬಿಟ್ಟಿತ್ತು. ಅವಳ ಕಣ್ಣುಗಳು ನಾಚಿಕೆಯಿಂದಾಗಿ ತಗ್ಗಿದ್ದವು. ನೀನು ತಪ್ಪು ತಿಳ್ಕೊಂಡಿದ್ದೀಯ ಅಂತ ಅನ್ನಿಸ್ತಾ ಇದೆ, ನನ್ನ ಅಕ್ಕನಿಗೆ ಪುಟ್ಟ ಮಗು ಆಗ್ತಾ ಇರೋದು. ತಲೆ ಎತ್ತದೆ ಮೆಲ್ಲನೆ ಉಸುರಿದಳು ಸನಿಹಾ. ಸಿದ್ಧಾಂತ್ ಅವಳಿಗೆ ಬೆಚ್ಚಗೆ ಹೊದೆಸಿ ಅವಳ ಪಕ್ಕದಲ್ಲಿ ಬಂದು ಕುಳಿತ. ನಿಂಗೀಗ ಪ್ರಮೋಷನ್ ಸಿಗ್ತಾ ಇದೆ, ಅಂತೂ ಚಿಕ್ಕಮ್ಮ ಆಗ್ತಾ ಇದ್ದೀಯಾ ಸಾನು. ಈಗ ನೋವು ಕಡಿಮೆ ಆಯ್ತಾ? ಮತ್ತೆಲ್ಲಾದರೂ ನೋವಿದ್ರೆ ಹೇಳು, ಐಸ್ ಪ್ಯಾಕ್ ಇಡ್ತೀನಿ. ಇಲ್ಲಾಂದ್ರೆ ಈಗಲೇ ಡಾಕ್ಟರ್ ಹತ್ರ ಹೋಗೋಣ. ನಾಳೆ ಎಕ್ಸ್ರೇ ತೆಗೆಸಿ ನೋಡಬೇಕು. ನಾನು ರಾತ್ರೋರಾತ್ರಿ ಬಂದು ನಿಂಗೆ ನೋವು ಕೊಟ್ಟ ಹಾಗಾಯ್ತಲ್ಲ ಅಂತ ನನಗೆ ತುಂಬಾನೇ ಬೇಜಾರಾಗ್ತಾ ಇದೆ. ಅವನ ಪ್ರೀತಿಯಿಂದಾಗಿ ಏನೋ ಅವಳಿಗೀಗ ನೋವು ಸ್ವಲ್ಪ ಕಡಿಮೆಯಾಗಿತ್ತು. ಬೆಚ್ಚಗೆ ಹೊದೆದದ್ದರಿಂದ ಚಳಿಯೂ ಕಡಿಮೆಯಾಯಿತು. ನಂಗೆ ಅಲ್ಲಿ ತಗಲಿದ ನೋವಿಗಿಂತ ಹೆಚ್ಚು ನೋವು ನೀನು ಬೈದಿದ್ದರಿಂದ ಆಗಿದ್ದು ಎಂದು ಹೇಳುತ್ತಾ ಪಕ್ಕದಲ್ಲಿ ಕುಳಿತವನ ಮಡಿಲಲ್ಲಿ ತಲೆಯಿಟ್ಟು ಮಲಗಿಕೊಂಡಳು ಸನಿಹಾ.
ಅವನ ಕೈಗಳು ಮೃದುವಾಗಿ ಅವಳ ತಲೆಯನ್ನು ನೇವರಿಸುತ್ತಿತ್ತು. ಸನಿಹಾಗೆ ತುಂಬಾ ಹಿತವಾಗಿತ್ತು. ಅವಳು ಹಾಗೇ ಕಣ್ಮುಚ್ಚಿ ಮಲಗಿಕೊಂಡಿದ್ದಳು. ಅವಳ ಕೆನ್ನೆಯ ಮೇಲೆ ಎರಡು ಬಿಸಿ ಕಣ್ಣೀರ ಹನಿ ಬಿದ್ದಾಗಲೇ ಅವಳು ಕಣ್ತೆರೆದು ನೋಡಿದ್ದು. ಅದು ಸಿದ್ಧಾಂತ್ನ ಕಣ್ಣಿಂದ ಬಿದ್ದ ಕಣ್ಣೀರಾಗಿತ್ತು. ಸಿದ್ಧಾಂತ್ ಇಷ್ಟು ನೊಂದುಕೊಳ್ಳುತ್ತಾನೆ ಎಂದು ಅವಳು ಅಂದುಕೊಂಡಿರಲಿಲ್ಲ. ಅವಳು ತಕ್ಷಣವೇ ಅವನ ಮಡಿಲಿನಿಂದ ಎದ್ದು ಸಿದ್ಧಾಂತ್ ಎಂದು ಕೂಗುತ್ತಾ ಅವನ ಕೆನ್ನೆಯ ಮೇಲೆ ಮೃದುವಾಗಿ ನೇವರಿಸಿದಳು. ಬಳಿಕ ಅವನ ಕಣ್ಣೀರನ್ನು ತನ್ನ ತೋರು ಬೆರಳುಗಳಿಂದ ಒರೆಸಿದಳು ಸನಿಹಾ. ಸಿದ್ಧಾಂತ್, ನೀನ್ಯಾಕೆ ಕಣ್ಣೀರು ಹಾಕ್ತಾ ಇದ್ದೀಯಾ? ಆಶ್ಚರ್ಯದಿಂದಲೇ ಅವನನ್ನು ವಿಚಾರಿಸಿದಳು ಸನಿಹಾ. ನನ್ನಿಂದಾಗಿ ನೀನು ಅದೆಷ್ಟು ನೋವು ಅನುಭವಿಸೋ ಹಾಗಾಯಿತು ಸಾನು. ನಾನು ನಿನ್ನ ಮದುವೆ ಆದಾಗಿಂದ ನಿಂಗೆ ಬರೀ ನೋವನ್ನೇ ಕೊಡ್ತಾ ಇದ್ದೀನಿ. ಆದ್ರೂ ಯಾವತ್ತೂ ನೀನು ನನ್ನ ಮೇಲೆ ರೇಗಿರ್ಲಿಲ್ಲ. ನೀನು ಅಷ್ಟು ನೋವು ಅನುಭವಿಸ್ತಾ ಇದ್ರೂ ಅದು ಗೊತ್ತಾಗದೆ ನಾನು ನಿನ್ನ ಮೇಲೆ ರೇಗಿಬಿಟ್ಟೆ. ಸನಿಹಾ ಹಿಂದೆಂದೂ ಸಿದ್ಧಾಂತ್ನ ಕಣ್ಣುಗಳಲ್ಲಿ ನೀರು ಕೂಡ ಕಂಡಿರಲಿಲ್ಲ. ಇಂದು ಅವನು ಅತೀವ ನೋವಿನಿಂದ ಅಳುತ್ತಿದ್ದಾನೆ. ಅವನು ಬೈದಿದ್ದು ಅವಳ ಮನಸ್ಸಿಗೆ ನೋವಾಗಿತ್ತು. ಅದನ್ನು ಅವನ ಮುಂದೆ ಹೇಳಿಬಿಟ್ಟಿದ್ದಳಲ್ಲ, ಅದಕ್ಕಾಗಿ ಅವನು ಎಷ್ಟು ನೋವನುಭವಿಸುತ್ತಿದ್ದಾನೆ ಎಂದು ಅವಳಿಗೆ ಅರಿವಾಗಿರಲಿಲ್ಲ. ಛೆ, ತಾನು ಅವನು ಬೈದಿದ್ದು ಹೆಚ್ಚು ನೋವಾಯಿತು ಎಂದು ದುಡುಕಿ ಹೇಳಬಾರದಾಗಿತ್ತು. ಈಗ ಅವನನ್ನು ತನ್ನ ಎದೆಗಾನಿಸಿಕೊಂಡು ಅವನನ್ನು ಸಮಾಧಾನಪಡಿಸಲೆತ್ನಿಸಿದಳು ಸನಿಹಾ. ಸನಿಹಾ ಸಿದ್ಧಾಂತ್ನನ್ನು ತನ್ನ ಎದೆಗಾನಿಸುತ್ತಲೇ ಅವನ ಮೈಯಲ್ಲಿ ಒಮ್ಮೆಲೇ ಬಿಸಿ ಏರಿಬಿಟ್ಟಿತ್ತು. ಅವನ ಎದೆ ಬಡಿತ ಒಮ್ಮೆಲೇ ಜೋರಾಗಿಬಿಟ್ಟಿತ್ತು. ಅವಳ ಮೃದುವಾದ ದೇಹದ ಬಿಸುಪು ಅವನಲ್ಲಿ ಭಾವನೆಗಳನ್ನು ಬಡಿದೆಬ್ಬಿಸಿದ್ದವು. ಅವನಲ್ಲಿ ಬಯಕೆ ಭುಗಿಲೆದ್ದುಬಿಟ್ಟಿತ್ತು. ಈಗ ಹೀಗೆ ಇದ್ದರೆ ತನ್ನ ಸಂಯಮ ಸಡಿಲವಾಗುತ್ತಿದೆ ಎಂದೆನಿಸಿತು ಸಿದ್ಧಾಂತ್ಗೆ. ಅವನಿಗೆ ಅವನನ್ನು ಕಂಟ್ರೋಲ್ ಮಾಡಿಕೊಳ್ಳಲು ಕಷ್ಟವಾಗುತ್ತಿತ್ತು. ಅವನು ತುಂಬಾ ಕಷ್ಟಪಟ್ಟು ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳುತ್ತಾ, ಸಾನು, ಟ್ರಾವೆಲ್ ಮಾಡಿ ಬಂದಿದ್ದಲ್ವಾ, ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ ಎಂದು ಹೇಳುತ್ತಾ ತನ್ನ ಟವೆಲ್ ತೆಗೆದುಕೊಂಡು ವಾಶ್ರೂಮ್ನತ್ತ ಹೆಜ್ಜೆ ಹಾಕಿದ. ಸನಿಹಾಗೆ ತುಂಬಾ ಆಶ್ಚರ್ಯವಾಗಿತ್ತು. ಅವನು ಅಲ್ಲಿಂದ ಕಾರಲ್ಲಿ ಬಂದಿದ್ದು. ಮತ್ತೆ ಈಗ ಯಾಕೆ ಸ್ನಾನಕ್ಕೆ ಹೊರಟ ಎಂದು ಅರ್ಥವಾಗಲಿಲ್ಲ ಸನಿಹಾಗೆ. ಅವಳು ಅವನು ಹೋದ ದಾರಿಯನ್ನೇ ನೋಡುತ್ತಾ ಕುಳಿತಳು. ಅವಳ ತಾಗಿದ ಜಾಗಕ್ಕೆ ಸಿದ್ಧಾಂತ್ ನೋವಿನ ಎಣ್ಣೆಯನ್ನು ಹಚ್ಚಿದ್ದರಿಂದ ಅವಳಿಗೆ ಈಗ ನೋವು ಸ್ವಲ್ಪ ಕಡಿಮೆಯಾಗಿತ್ತು. ಅವಳೀಗ ಮತ್ತೆ ತನ್ನ ಟಾಪ್ ಧರಿಸಿಕೊಂಡಳು. ಇತ್ತ ಸಿದ್ಧಾಂತ್ ತನ್ನ ಮನಸ್ಸನ್ನು ನಿಯಂತ್ರಿಸಲು ಸ್ನಾನದ ನೆಪ ಹೇಳಿ ಬಾತ್ರೂಮ್ ಸೇರಿಕೊಂಡಿದ್ದ. ಸ್ನಾನವಾಗುತ್ತಲೇ ಅವನ ಮನಸ್ಸು ಸ್ಥಿಮಿತಕ್ಕೆ ಬಂದಿತ್ತು. ಅವಳು ಅತ್ಯಾಶ್ಚರ್ಯದಿಂದ ಅವನನ್ನು ಪ್ರಶ್ನಿಸಿದಳು, ಸಿದ್ಧಾಂತ್, ನೀನಾಗ್ಲೇ ಸ್ನಾನ ಮಾಡಿ ಬಂದಿದ್ದಲ್ವಾ, ಇಷ್ಟೊತ್ತಿನಲ್ಲಿ ಮತ್ತೆ ಯಾಕೆ ಸ್ನಾನ ಮಾಡೋಕೆ ಹೋದೆ ಎಂದು ಅವನನ್ನು ಪ್ರಶ್ನಿಸಿದ್ದಳು. ನಿನ್ನ ಈ ಪ್ರಶ್ನೆಗೆ ಇವತ್ತು ನನ್ನ ಹತ್ರ ಉತ್ತರ ಇಲ್ಲ. ಇನ್ನೊಂದಿನ ಹೇಳ್ತೀನಿ. ನೀನು ಕ್ಷೇಮವಾಗಿ ಇರಬೇಕು ಅಂದರೆ ಈಗ ನನ್ನ ನೀನೇನು ಪ್ರಶ್ನೆ ಮಾಡೋಕೆ ಹೋಗಬೇಡ. ಆರಾಮಾಗಿ ಮಲಗಿ ನಿದ್ದೆ ಮಾಡು. ನಿಂಗೆ ರೆಸ್ಟ್ನ ಅವಶ್ಯಕತೆ ಇದೆ ಎಂದು ಹೇಳುತ್ತಾ ಅವಳ ಮುಖ ನೋಡಿದ ಸಿದ್ಧಾಂತ್. ನನ್ನ ಪ್ರಶ್ನೆಗೆ ಉತ್ತರ ಇನ್ನೊಂದು ದಿನ ಹೇಳೋಕೆ ಆಗುತ್ತೆ ಅಂದರೆ ಇವತ್ತು ಯಾಕೆ ಹೇಳಬಾರ್ದು ಎಂದು ನಾಲಿಗೆ ತುದಿವರೆಗೆ ಬಂದ ಮಾತನ್ನು ಈ ರಾತ್ರಿ ಇಬ್ಬರೂ ವಾದ ಮಾಡಿಕೊಂಡು ಕುಳಿತುಕೊಳ್ಳುವುದರ ಬದಲು ಮಲಗುವುದೇ ಒಳಿತು ಎಂದು ಬಲವಂತದಿಂದ ತಡೆಹಿಡಿದುಕೊಂಡಿದ್ದಳು ಸನಿಹಾ. ಅವಳೀಗ ಟಾಪ್ ಧರಿಸಿದ್ದಳಲ್ಲ.
ಈಗ ಅವನ ಎದೆ ಬಡಿತವೂ ಸಹಜ ಸ್ಥಿತಿಗೆ ಬಂದಿತ್ತು. ಅವನು ಬಟ್ಟೆ ಬದಲಾಯಿಸಿಕೊಂಡು ಅವಳ ಮುಂದೆ ಬಂದ. ಸ್ನಾನ ಮಾಡಿ ಬಂದಾಗ ಮೈಯಿಂದ ಬರುತ್ತಿದ್ದ ಸೋಪಿನ ವಾಸನೆಯಿಂದ ಅವಳು ಸಿದ್ಧಾಂತ್, ನೀನೀಗ ತುಂಬಾ ಫ್ರೆಶ್ ಆಗಿ ಕಾಣಿಸ್ತಿದ್ದೀಯಾ ಎಂದು ಹೇಳಲು ಅವನು ವಿಷಯ ಬದಲಾಯಿಸಲೋಸ್ಕರ ಸಾನು, ನಾಳೆ ಬೆಳಿಗ್ಗೆ ಕ್ಲಿನಿಕ್ ಓಪನ್ ಆದ ತಕ್ಷಣವೇ ನಾವು ಡಾಕ್ಟರ್ಗೆ ತೋರಿಸ್ಕೊಂಡು ಬರೋಣ, ಡಿಲೇ ಮಾಡೋದು ಬೇಡ ಎಂದು ಹೇಳುತ್ತಾ ರೂಮ್ನಿಂದ ಹೊರಡಲು ಅನುವಾದಾಗ ಸನಿಹಾ ಅವನನ್ನು ತಡೆದು ಹೇಳಿದಳು. ಮತ್ತೆ ಅವನೇಕೆ ಹೊರಗೆ ಹೋಗುತ್ತಿದ್ದಾನೆ, ಮಲಗುವುದಿಲ್ಲವೇ? ಅದಕ್ಕಾಗಿ ಅವಳು ಕೇಳಿದಳು. ಸಿದ್ಧಾಂತ್, ಈಗ ನಿಂಗೇನು ಕೆಲಸ, ಎಲ್ಲಿ ಹೋಗ್ತಿದ್ದೀಯಾ, ಬಾ ಮಲಗು ಅವಳು ಅಧಿಕಾರವಾಣಿಯಿಂದ ಹೇಳಿದಾಗ ಅವನಿಗೆ ಅಲ್ಲಿಂದ ಹೋಗಲು ಸಾಧ್ಯವಾಗದೆ ಒಂದ್ಸಲ ಫೋನ್ ಚೆಕ್ ಮಾಡಿ ಬರ್ತೀನಿ, ಯಾರಾದರೂ ಕಾಲ್ ಮಾಡಿದ್ದಾರಾ ಅಥವಾ ಮೆಸೇಜ್ ಮಾಡಿದ್ದಾರಾ ಅಂತ. ಅನಿರುದ್ಧ್ಗೆ ಅವನ ಕಸಿನ್ ಮನೆಗೆ ಹೋದ್ಮೇಲೆ ಒಂದು ಮೆಸೇಜ್ ಮಾಡು ಅಂತ ಹೇಳಿದ್ದೆ. ಅವನೇನಾದರೂ ಮೆಸೇಜ್ ಮಾಡಿದಾನಾ ಅಂತ ನೋಡ್ಕೊಂಡು ಬರ್ತೀನಿ. ನೀನು ಮಲಕ್ಕೋ, ನಿದ್ದೆ ಬರುತ್ತಾ ಅಂತ ನೋಡು ಎಂದು ಹೇಳಿ ಹಾಲ್ಗೆ ಹೊರಟ. ಅವಳು ಮಲಗಿ ನಿದ್ದೆ ಮಾಡಲಿ ಎಂಬುದು ಅವನ ಉದ್ದೇಶವಾಗಿತ್ತು. ಮತ್ತೆ ಹದಿನೈದು ನಿಮಿಷಗಳೇ ಕಳೆದಿತ್ತು ಅವನು ರೂಮ್ಗೆ ಹಿಂದಿರುಗುವಾಗ. ಸಿದ್ಧಾಂತ್ ಅವಳು ನಿದ್ದೆ ಮಾಡಿರಬಹುದು ಎಂದಂದುಕೊಂಡು ಬಂದರೆ ಅವಳು ನಿದ್ದೆ ಮಾಡಿರಲಿಲ್ಲ. ಅವನಿಗಾಗಿ ಕಾಯುತ್ತಾ ಕುಳಿತಿದ್ದಳು. ಸಾನು, ಇನ್ನೂ ನೋವಿದ್ಯಾ? ಇದ್ರೆ ಪೇನ್ ಕಿಲ್ಲರ್ ಕೊಡ್ತೀನಿ, ತಿಂದು ನಿದ್ದೆ ಮಾಡು. ನಾಳೆ ಕಾಲೇಜ್ಗೆ ಹೋಗೋದು ಬೇಡ, ಡಾಕ್ಟರ್ಗೆ ತೋರಿಸ್ಕೊಂಡು ಮನೆಗೆ ಬಂದು ರೆಸ್ಟ್ ಮಾಡು ಹೇಳಿದ. ನೋವಿನ್ನೂ ಇದೆ, ನೀನು ನನ್ನ ಹತ್ರ ಬಂದರೆ ಆ ನೋವೆಲ್ಲ ದೂರ ಹೋಗುತ್ತೆ. ಬಳಿಕ ಸಿದ್ಧಾಂತ್ ಒಂದು ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ನೊಂದಿಗೆ ಅವಳ ಬಳಿ ಬಂದಿದ್ದ. ಈ ಟ್ಯಾಬ್ಲೆಟ್ ತಗೋ ಚಿನ್ನ, ಆಗ ನಿನ್ನ ನೋವೆಲ್ಲ ಹೋಗುತ್ತೆ, ಒಳ್ಳೆ ನಿದ್ದೆನೂ ಬರುತ್ತೆ, ನಾಳೆ ಹೊತ್ತಿಗೆ ಸರಿ ಹೋಗುತ್ತೆ ಎಂದು ಹೇಳಿದ. ಅವನು ಟ್ಯಾಬ್ಲೆಟ್ ಅವಳ ಮುಂದೆ ಹಿಡಿದು ಹೇಳಿದಾಗ ಅವಳು ಮುಖ ಸಿಂಡರಿಸಿಕೊಂಡಳು. ನಂಗೆ ಯಾವ ಟ್ಯಾಬ್ಲೆಟು ಬೇಡ, ನಾನೀಗ ಏನೂ ತಿನ್ನಲ್ಲ ಮೊಂಡು ಹಿಡಿದಳು ಸನಿಹಾ. ಓ, ನಾನು ಮರೆತೇ ಬಿಟ್ಟೆ, ನೀನು ಊಟ ಮಾಡಿ ತುಂಬ ಹೊತ್ತಾಯ್ತೇನೋ, ಇರು ಹಣ್ಣು ತಿಂದು ಆಮೇಲೆ ಟ್ಯಾಬ್ಲೆಟ್ ತಗೋ ಎಂದು ಹೇಳಿ ಅವಳಿಗೊಂದು ಬಾಳೆಹಣ್ಣು ತಂದುಕೊಟ್ಟ. ಬಲವಂತದಿಂದ ಹಣ್ಣು ತಿನ್ನಿಸಿ ಟ್ಯಾಬ್ಲೆಟ್ ತಿನ್ನಿಸಿ ಅವಳನ್ನು ಮಲಗಿಸಿದ ಸಿದ್ಧಾಂತ್. ಅವನಲ್ಲಿಂದ ಹೊರಟಾಗ ನಿಂಗಿನ್ನೂ ನನ್ನ ಮೇಲೆ ಕೋಪ ಇದೆ, ಅದಕ್ಕೆ ನನ್ನಿಂದ ದೂರ ಇರೋಕೆ ಪ್ರಯತ್ನ ಪಡ್ತಾ ಇದ್ದೀಯಾ. ನೀನು ಮನೆಯಲ್ಲೇ ಇದ್ಕೊಂಡು ನನ್ನಿಂದ ದೂರ ಇದ್ರೆ ನನಗೆ ನಿದ್ದೆ ಬರಲ್ಲ ಅಂತ ಗೊತ್ತಿಲ್ವಾ ನಿಂಗೆ? ಅಲ್ಲಿಗೆ ಬರ್ತೀನಿ ನಾನು ಕೂಡ ಎಂದು ಅವನೊಂದಿಗೆ ಹೊರಡಲನುವಾದಾಗ ಅವನೇ ಅವಳನ್ನು ತಡೆದಿದ್ದ. ಅವಳಿಗೆ ಅವನ ಭಾವನೆಗಳು ಅರ್ಥವಾಗಿರಲಿಲ್ಲ. ಸಿದ್ಧಾಂತನನ್ನು ಎಲ್ಲಿಗೂ ಹೋಗಲು ಬಿಡದೆ ಅವಳು ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಗತ್ಯಂತರವಿಲ್ಲದೆ ಅವನು ಅವಳ ಬಳಿಯೇ ಮಲಗಿಕೊಂಡ. ನನ್ನ ಹಿಡ್ಕೊಳ್ಳಲ್ವಾ? ಅದು ನಾನೇ ಹೇಳ್ಬೇಕಾ ನಿಂಗೆ? ಮುನಿಸಿನಿಂದ ಅವನನ್ನು ಪ್ರಶ್ನಿಸಿದಳು ಸನಿಹಾ. ಅದು ಹಾಗಲ್ಲ ಚಿನ್ನ, ನಿಂಗೀಗ ಏಟಾಗಿ ನೋವಾಗಿದೆಯಲ್ಲ, ರಾತ್ರಿ ನಿದ್ದೆಗಣ್ಣಲ್ಲಿ ನಿಂಗೆಲ್ಲಾದರೂ ನೋವಾದರೆ ಅಂತ ದೂರವಿರೋದಷ್ಟೇ. ಆಯ್ತು, ನೀನೀಗ ನೆಮ್ಮದಿಯಾಗಿ ನಿದ್ದೆ ಮಾಡು ಎಂದು ಅವಳನ್ನು ಮೃದುವಾಗಿ ಬಳಸಿ ಹಿಡಿದುಕೊಂಡ. ಅವಳು ನಿದ್ದೆ ಮಾಡಿದ ಬಳಿಕ ಅದೆಷ್ಟೋ ಹೊತ್ತು ಅವಳನ್ನೇ ನೋಡುತ್ತಾ ಕುಳಿತಿದ್ದು ಬಳಿಕ ನಿದ್ದೆ ಹೋಗಿದ್ದ ಸಿದ್ಧಾಂತ್. ಮರುದಿನ ಬೆಳಗ್ಗೆ ವೈದ್ಯರ ಬಳಿ ಅವಳನ್ನು ಕರೆದೊಯ್ಯಲು ಹೊರಟಾಗ ಸನಿಹಾ ಅವನನ್ನು ತಡೆದಳು.
ಅವನೀಗ ಜನರ ಮುಂದೆ ಹೋಗುವಂತಿರಲಿಲ್ಲವಲ್ಲ, ಅದಕ್ಕಾಗಿ ಅವನನ್ನು ತಡೆದಿದ್ದಳು. ನೀನು ಬರ್ಬೇಡ ಸಿದ್ಧಾಂತ್, ನಾನು ಒಬ್ಳೇ ಹೋಗ್ತೀನಿ. ಬೇಡ ಸಾನು, ಈ ವಿಷಯದಲ್ಲಿ ನೀನು ನನ್ನ ತಡೆಯೋ ಹಾಗಿಲ್ಲ. ನನ್ನನ್ನು ಯಾರೂ ಗುರುತು ಹಿಡಿಯದ ಹಾಗೆ ನಾನು ನನ್ನ ಮುಖವನ್ನ ಕವರ್ ಮಾಡ್ಕೋತೀನಿ. ಕಾರು ಹೇಗೂ ಮನೆ ಪಕ್ಕದಲ್ಲೇ ಇದೆಯಲ್ಲ, I will manage. ಎಂದು ಹೇಳಿ ಅವನು ಅವಳನ್ನು ವೈದ್ಯರ ಬಳಿ ಕರೆದೊಯ್ದಿದ್ದ. ಬೆಳಗ್ಗೆ ಬೇಗನೆ ಹೋಗಿದ್ದರಿಂದ ಡಾಕ್ಟರ್ ಕ್ಲಿನಿಕ್ನಲ್ಲಿ ಅಷ್ಟೊಂದು ಜನ ಇರಲಿಲ್ಲ. ಇವರೇ ಮೊದಲ ಪೇಷಂಟ್ ಆಗಿದ್ದರು. ಅವರನ್ನು ನೋಡುತ್ತಲೇ ಡಾಕ್ಟರ್ ನಸುನಕ್ಕು ಏನಾಯ್ತು ಎಂದು ವಿಷಯ ತಿಳಿದುಕೊಂಡರು. ಡಾಕ್ಟರ್ ಅವಳ ಕತ್ತು, ಭುಜ, ಬೆನ್ನು, ಎದೆ ಪರೀಕ್ಷಿಸಿ ನೋಡಿದರು. ಒಂದೆರಡು ದಿನ ರೆಸ್ಟ್ ತಗೊಳ್ಳಿ, ಹೆಚ್ಚು ಓಡಾಡ್ಬೇಡಿ, ಭಾರ ಎತ್ತುವುದಕ್ಕೆ ಹೋಗ್ಬೇಡಿ, ಬಲಕೈಯಲ್ಲಿ ಜಾಸ್ತಿ ಕೆಲಸ ಮಾಡೋಕೆ ಹೋಗ್ಬೇಡಿ. ಮಸಲ್ ಪೇನ್ ಆಗಿದೆ ಅಷ್ಟೇ, ಗಾಬರಿ ಆಗುವಂಥದ್ದು ಏನೂ ಇಲ್ಲ. ನಾನು ಕೆಲವು ಟ್ಯಾಬ್ಲೆಟ್ ಬರೆದು ಕೊಡ್ತೀನಿ. ಆ ಟ್ಯಾಬ್ಲೆಟ್ಗಳನ್ನು ತಗೊಳ್ಳಿ. ಗಾಯ ಆಗಿರೋ ಜಾಗಕ್ಕೆ ವೆಟ್ ಬ್ಯಾಂಡೇಜ್ ಹಾಕಿ ಮೂರು ದಿನ ಬಿಟ್ಟು ಬನ್ನಿ ನೋಡೋಣ ಎಂದು ಹೇಳಿದರು. ಅಲ್ಲಿ ಕೆಲಸ ಬೇಗವಾಗಿದ್ದರಿಂದ ಯಾವುದೇ ತೊಂದರೆಯೂ ಆಗಲಿಲ್ಲ. ಬಳಿಕ ಮೆಡಿಕಲ್ ಶಾಪ್ಗೆ ಹೋಗಿ ಟ್ಯಾಬ್ಲೆಟ್ಗಳನ್ನು ಖರೀದಿಸಿಕೊಂಡು ಮನೆಗೆ ಬಂದಿದ್ದರು. ಮನೆ ತಲುಪುತ್ತಲೇ ಸಿದ್ಧಾಂತ್ ಸನಿಹಾಗೆ ಹೇಳಿದ, ಇವತ್ತು ಪೂರ್ತಿ ನೀನು ರೆಸ್ಟ್ ಮಾಡ್ಬೇಕು. ನಾನು ಹೇಳಿದ ಹಾಗೆ ಕೇಳ್ಬೇಕು. ಮನೆಗೆ ಬರುತ್ತಲೇ ಸಿದ್ಧಾಂತ್ನ ಆದೇಶವನ್ನು ಕೇಳಿ ಸನಿಹಾ ಮುಖದಲ್ಲಿ ನಗು ಅರಳಿತ್ತು. ಈಗ ಸಂತೋಷದಿಂದ ಅರಳಿದ ಅವಳ ಮುಖವನ್ನೇ ನೋಡುತ್ತಿದ್ದ ಸಿದ್ಧಾಂತ್, ನಿನ್ನೆಯಿಂದ ನಿನ್ನ ಮುಖ ನೋಡೋಕೆ ಸಾಧ್ಯ ಆಗ್ತಿರಲಿಲ್ಲ, ಅಷ್ಟು ಬಾಡಿ ಹೋಗಿತ್ತು. ಏನೂ ಆಗಿಲ್ಲ, ಸ್ವಲ್ಪ ಗುದ್ದಿದ ನೋವು ಅಂತ ಹೇಳಿದ್ನಲ್ಲ. ನಾನು ಹೇಳಿದ್ರೆ ನೀನು ಎಲ್ಲಿ ನಂಬ್ತೀಯ, ಶಂಖದಿಂದಲೇ ಬಂದರೆ ತೀರ್ಥ. ಈಗ ಡಾಕ್ಟರ್ ಕೂಡ ಅದನ್ನೇ ಹೇಳಿದ್ದು. ಈಗ ನಿಂಗೆ ಸಮಾಧಾನ ಆಯ್ತಾ? ಅದನ್ನು ಅವಳು ಕೇಳಬೇಕಾಗಿರಲಿಲ್ಲ. ವೈದ್ಯರು ಏನೂ ತೊಂದರೆಯಿಲ್ಲ ಎಂದು ಹೇಳಿದ ಬಳಿಕವೇ ಅವನು ನೆಮ್ಮದಿಯಿಂದ ಉಸಿರಾಡಿದ್ದು. ಅವನ ಆತಂಕ ಈಗ ಕಡಿಮೆಯಾಗಿತ್ತು. ಅವಳಿಗೇನಾದರೂ ಅಸೌಖ್ಯತೆಯಿದ್ದರೆ ಅವನ ಹೃದಯ ದ್ರವಿಸಿ ಹೋಗುತ್ತಿತ್ತು. ಸಾನು, ನಿನ್ನ ಆರೋಗ್ಯದ ವಿಚಾರದಲ್ಲಿ ನಿರ್ಲಕ್ಷ್ಯವನ್ನು ನಾನು ಯಾವತ್ತೂ ಸಹಿಸಲ್ಲ. ನಮ್ಮಮ್ಮನ ಸಾವಿಗೆ ನ್ಯಾಯ ಒದಗಿಸ್ಬೇಕು ಅಂತ ಹೊರಟು ನನ್ನನ್ನೇ ನಂಬಿ ಬಂದ ನಿಂಗೆ ಅನ್ಯಾಯ ಮಾಡ್ತಿದ್ದೀನೇನೋ ಅಂತ ತುಂಬಾ ನೊಂದುಕೊಂಡಿದ್ದೆ. ನಿನ್ನೆ ಅದೇ ಟೆನ್ಷನ್ನಲ್ಲಿದ್ದೆ ನಾನು. ಈಗ ವೈದ್ಯರು ಕೊಟ್ಟಿರುವ ಔಷಧಿ ತಗೋಬೇಕು ನೀನು. ನಿನ್ನೆಯ ಹಾಗೆ ಮೊಂಡಾಟ ಮಾಡಿದ್ರೆ ಅದಕ್ಕೆ ಸರಿಯಾದ ಶಿಕ್ಷೆ ನನ್ನ ಕೈಯಿಂದ ಅನುಭವಿಸ್ತೀಯ. ಈಗ ಜಾಣ ಮಗುವಿನ ಹಾಗೆ ಔಷಧಿ ತಗೋ ಎಂದು ಹೇಳಿ ಟ್ಯಾಬ್ಲೆಟನ್ನು ಅವಳಿಗಿತ್ತು ನೀರನ್ನು ಕೊಟ್ಟ. ಸನಿಹಳ ಮುಖದಲ್ಲಿ ತುಂಟತನ ಮಿನುಗಿತು. ತುಂಬಾ ದಿನ ಆಯ್ತು ನಿನ್ನಿಂದ ಶಿಕ್ಷೆ ಪಡೆದುಕೊಂಡು. ನಂಗ್ಯಾಕೋ ಇವತ್ತು ನಿನ್ನ ಕಾಡಿಸ್ಬೇಕು, ನಿನ್ನಿಂದ ಶಿಕ್ಷೆ ಅನುಭವಿಸ್ಬೇಕು ಅಂತ ಆಸೆ ಆಗ್ತಾ ಇದೆ ಎಂದು ಹೇಳಿ ನಾಲಿಗೆ ಹೊರಚಾಚಿ ಅವನನ್ನು ಅಣಕಿಸಿದಳು. ನಿನ್ನೆ ಅವಳಿಗೆ ತುಂಬಾ ನಿರಾಸೆ ಉಂಟು ಮಾಡಿದ್ದ ಸಿದ್ಧಾಂತ್. ಇಂದು ಅವನ ಸಿಹಿಯಾದ ಶಿಕ್ಷೆಗೆ ಕಾತರದಿಂದ ಕಾಯುತ್ತಿದ್ದಾಳೆ ಸನಿಹಾ. ಅವಳ ಮುಖದಲ್ಲಿದ್ದ ನಿರೀಕ್ಷೆ ಅವನಿಗೂ ಅರ್ಥವಾಗಿತ್ತು. ಅವಳ ಅರಳಿದ ತುಂಟ ಕಣ್ಣುಗಳು, ಮುದ್ದಾದ ಮುಖ, ಸುಳಿಗಲ್ಲ, ಯಾವುದೇ ಅಂಕೆಗೂ ಸಿಗದೆ ಹಾರಾಡುತ್ತಿದ್ದ ಅವಳ ಮುಂಗುರುಳು ಎಲ್ಲವೂ ಅವನಿಗೆ ವಿಶೇಷವಾದ ಆಹ್ವಾನವನ್ನು ಇತ್ತಿದ್ದವು. ಸಿದ್ಧಾಂತ್ ಅವಳನ್ನು ನೋಡುವುದಲ್ಲಿ ತನ್ಮಯನಾಗಿ ಬಿಟ್ಟಿದ್ದ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.